Envato. Envato.
ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ನಾನು ಹರ್ಷಿತಾ. ಮೊದಲಿಗೆ ಹೆಡ್ಲೈನ್ಸ್. ಐತಿಹಾಸಿಕ ಗುಮ್ಮಟನಗರಿಯಲ್ಲಿ ಹಾಡುಹಗಲೇ ಕಳ್ಳತನಕ್ಕೆ ಯತ್ನ, ಹೆಲ್ಮೇಟ್ ಧರಿಸಿ ಫಿಲ್ಮಿ ಸ್ಟೈಲ್ನಲ್ಲಿ ಫೈನಾನ್ಸ್ ಬ್ಯಾಂಕ್ ದರೋಡೆ ಮಾಡಿದ ಖದೀಮರು, ದರೋಡೆಕೋರರ ಬಂಧನಕ್ಕೆ ಜಾಲ ಬೀಸಿದ ಪೊಲೀಸರು. ಬಾವಿಯಲ್ಲಿ ಈಜಲು ಹೋಗಿ ಯುವಕರಿಬ್ಬರು ನೀರು ಪಾಲು, ಬಾವಿಯಿಂದ ಯುವಕನ ಮೃತದೇಹ ಹೊರತೆಗೆದ ಅಗ್ನಿಶಾಮಕ ದಳದ ಸಿಬ್ಬಂದಿ, ಮುಂದುವರೆದ ಮತ್ತೋರ್ವ ಯುವಕನ ಮೃತದೇಹದ ಶೋಧ ಕಾರ್ಯ. ನಿಂಬೆನಾಡಲ್ಲಿ ಬೀದಿಗಿಳಿದು ವಿದ್ಯಾರ್ಥಿನಿಯರ ಹೋರಾಟ, ವಿದ್ಯಾರ್ಥಿಗಳ ಕೇರ್ ಮಾಡಬೇಕಾದ ವಾರ್ಡನ್ ವರ್ತನೆಗೆ ಬೇಸತ್ತ ವಿದ್ಯಾರ್ಥಿನಿಯರು. ಟಿಕ್ಟಾಕ್ ಮಾಡಿ ಎಡವಟ್ಟು ಮಾಡಿಕೊಂಡ ಯುವಕರು, ಮುಳ್ಳು ಹಂದಿ ಬೇಟೆಯಾಡಿ ಟಿಕ್ಟಾಕ್ ಮಾಡಿದ ವಿಡಿಯೋ ಇದೀಗ ಸಖತ್ ವೈರಲ್. ಮೊಸರು ನಾಡಿನಲ್ಲಿ ಕೆಸರಲ್ಲಿ ಬದುಕುತ್ತಿರುವ ಕುಟುಂಬಗಳು, ಕ್ಯಾರೆ ಎನ್ನದ ವಾರ್ಡ್ನ ಸದಸ್ಯರು, ಎಚ್ಚೆತ್ತುಕೊಳ್ತಾರ ಬಸವನಾಡಿನ ಶಾಸಕರು. ಐತಿಹಾಸಿಕ ಗುಮ್ಮಟನಗರಿಯಲ್ಲಿ ಹಾಡು ಹಗಲೇ ಹೆಲ್ಮೆಟ್ ಧರಿಸಿ ಫಿಲ್ಮಿ ಸ್ಟೈಲ್ನಲ್ಲಿ ಫೈನಾನ್ಸ್ ಬ್ಯಾಂಕ್ ದೋಚಲು ಯತ್ನಿಸಿದ ಘಟನೆ ನಗರದ ಆಶ್ರಮ್ ರಸ್ತೆ ಬಳಿ ಇರುವ ಮುತ್ತೂಟ್ ಫೈನಾನ್ಸ್ ಇಡಲು ಬಂದು ಮುತ್ತೂಟ್ ಫೈನಾನ್ಸ್ ಸಿಬ್ಬಂದಿಗೆ ಬಂದೂಕು ತೋರಿಸಿ ಲಾಕರ್ ತೆಗೆಯುವಂತೆ ಬೆದರಿಕೆ ಹಾಕಿದ್ದಾರೆ. ಚಾಣಕ್ಯ ಮ್ಯಾನೇಜರ್ ಬ್ಯಾಂಕಿನ ಸೈರನ್ ಒತ್ತುವ ಮೂಲಕ ದರೋಡೆಕೋರರನ್ನ ಓಡಿ ಹೋಗುವಂತೆ ಮಾಡಿದ್ದಾರೆ. ಇದರಿಂದ ದೊಡ್ಡ ಪ್ರಮಾಣದ ದರೋಡೆ ತಪ್ಪಿದಂತಾಗಿದೆ. ಅಲ್ಲದೆ ಈ ದರೋಡೆ ಪ್ರಕರಣದಲ್ಲಿ 4 ಜನರ ಕೈವಾಡವಿದೆ ಎಂದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಇನ್ನು ಸ್ಥಳಕ್ಕೆ ವಿಜಯಪುರ ಎಸ್ಪಿ ಅನುಪಮ್ ಅಗರ್ವಾಲ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ದರೋಡೆಕೋರರ ಬಂಧನಕ್ಕೆ ಪೊಲೀಸರು ಜಾಲ ಬೀಸಿದ್ದಾರೆ.
BLD ರೋಡಲ್ಲಿ ಸ್ಥಿತ ಮುತ್ತೂಟ್ ಫೈನಾನ್ಸ್ ಬ್ರಾಂಚ್, ಇದು ವಿಜಯಪುರದ ನಮ್ಮ ಮೂರನೇ ಬ್ರಾಂಚ್. ಇದರಲ್ಲಿ ಒಂದು 5 ಜನ ಮಂದಿ ಬ್ರಾಂಚ್ಗೆ ನುಗ್ಗಿ ಒಂದು ಡಕೈತಿದು ಅಟೆಂಪ್ಟ್ ಮಾಡಿದ್ದಾರೆ. ಇವರು ಒಂದು ರಿಂಗ್ ತೋರ್ಸೋಕೆ ನೆಪದಿಂದ ಬಂದಿದ್ರು. ಆವಾಗ ಸ್ಟಾಫ್ ಮೇಲೆ ಹಲ್ಲೆ ಮಾಡಿ ಅವರಿಗೆ ಒಂದು ವೆಪನ್ ತೋರಿಸಿ ಅವರಿಂದ ಒಂದು ಡಕೈತಿ ಮಾಡೋದು ಅಟೆಂಪ್ಟ್ ಮಾಡಿದ್ರು. ಬಟ್ ಆವಾಗ ಬ್ರಾಂಚ್ ಮ್ಯಾನೇಜರ್ದು ಚುರುಕ್ತೆಯಿಂದ ಅವರು ಕೂಡಲೇ ಒಂದು ಅಲಾರ್ಮ್ ರೇಸ್ ಮಾಡಿದ್ರು. ಅವರು ಗಾಬರಿ ಪಡಿಸಿ ಇಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಕೂಡಲೇ ನಮ್ಮವ್ರಿಗೆ ಮಾಹಿತಿ ಬಂತು. ನಾವೀಗ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೀವಿ ಮತ್ತು ಪ್ರಿಲಿಮಿನರಿ ಮಾಹಿತಿ ಎಲ್ಲ ಕಲೆಕ್ಟ್ ಮಾಡಿದ್ದೀವಿ. ಮುಂದಿನ ಈಗ ತನಿಖೆ ಮಾಡ್ತಾ ಇದೀವಿ.
ಸರ್, ಈಗ ಅವ್ರೇನು ಫೈರಿಂಗ್ ಮಾಡಿದಾರೆ ಅಂತ ಹೇಳಿ ಎಲ್ಲ ರೂಮರ್ ಇತ್ತು.
ಇಲ್ಲ, ಯಾವುದು ಫೈರಿಂಗ್ ಆಗಿಲ್ಲ. ಅವರು ವೆಪನ್ ತೋರಿಸಿದ್ರು. ಬಟ್ ಬ್ರಾಂಚ್ ಮ್ಯಾನೇಜರ್ ಅಭಯ್ ಅವ್ರದ್ದು ಚುರುಕ್ತೆಯಿಂದ ಇದು ಎಲ್ಲ ಅಟೆಂಪ್ಟ್ ಅವಾಯ್ಡ್ ಆಗಿದೆ.
ಆಮೇಲೆ ಸರ್, ಅವ್ರ ಮೇಲೆ ಅಟ್ಯಾಕ್
ಹೆಲ್ಮೆಟ್ ತಗೊಂಡ್ ಬಂದಿದ್ರು, ಬೈಕ್ ಮೇಲೆ ಬಂದಿದ್ರ?
ಒಂದು ಇಬ್ರು ಬೈಕ್ ಮೇಲೆ ಬಂದಿದ್ದಾರೆ. ಅವರು ಗಾಬರಿಯಲ್ಲಿ ಹೆಲ್ಮೆಟ್ ಕೂಡ ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಸೊ ನಾವು ಈಗ ಮುಂದಿನ ತನಿಖೆ ಮಾಡ್ತಾ ಇದೀವಿ.
ಸರ್, ಆಮೇಲೆ ಅಟ್ಯಾಕ್ ಮಾಡಿದ್ರಂತ ಯಾರಿಗೆ ಇಂಜುರೀಸ್ ಆಗಿದೆ ಸರ್?
ಇಲ್ಲ, ಒಂದು ಪೈಪಿಂದ ಹಲ್ಲೆ ಮಾಡಿದ್ರು. ಬಟ್ ಯಾವುದು ಮೇಜರ್ ಇಂಜರಿ ಆಗಿಲ್ಲ, ಮೈನರ್ ಅಸಾಲ್ಟ್ ಆಗಿದೆ.
ಓಪನ್ ಇತ್ತು ಸರ್ ಫೇಸ್, ಮಾಸ್ಕ್ ಏನಾದ್ರು?
ಇಲ್ಲ, ಮಾಸ್ಕ್ ಹಾಕಿಲ್ಲ ಅವರು, ಓಪನ್ ಫೇಸ್.
ಬಾವಿಯಲ್ಲಿ ಈಜಲು ಹೋಗಿ ಯುವಕರಿಬ್ಬರು ನೀರು ಪಾಲಾಗಿರುವಂತಹ ಘಟನೆಯೊಂದು ನಡೆದಿದೆ. ವಿಜಯಪುರ ಜಿಲ್ಲೆ ಸಿಂದಗಿ ಪಟ್ಟಣದ ಸೈದ್ ಪಟೇಲ್ ಬಿರಾದರ್ ಅವರಿಗೆ ಸೇರಿದ ಜಮೀನಿನ ಬಾವಿಯಲ್ಲಿ ಈ ಘಟನೆ ಸಂಭವಿಸಿದೆ.
ಸಣ್ಣ ಹುಲ್ಗುಂದಗಿ ಸೋಯಲ್ ಮೃತ ಹಾಸ್ಟೆಲ್ಗಳ ಮೇಲ್ವಿಚಾರಣೆಗಾಗಿ ಸರ್ಕಾರ ವಾರ್ಡನ್ಗಳನ್ನ ನೇಮಿಸಿರುತ್ತಾರೆ. ಆದರೆ ಈ ಸರ್ಕಾರಿ ಹಾಸ್ಟೆಲ್ ವಾರ್ಡನ್ ವಿದ್ಯಾರ್ಥಿನಿಯರ ಕೇರ್ ತೆಗೆದುಕೊಳ್ಳುವ ಬದಲು ಬೇಜಾನ್ ರೋದನೆ ಕೊಡುತ್ತಿದ್ದಾರೆ ಅಂತ ವಾರ್ಡನ್ ವರ್ತನೆಯಿಂದ ಬೇಸತ್ತ ವಿದ್ಯಾರ್ಥಿಗಳು ಈಗ ಪ್ರತಿಭಟನೆಯ ಹಾದಿ ಹಿಡಿದಿದ್ದಾರೆ.
ಅವ್ರು ಇದು ಮಾಡ್ಬಿಡ್ರಿ ಭಾಳ ಪದೇ ಪದೇ.
ಹೇಳ್ರಿ ಆ ಮೇಡಮ್ ಭಾಳ ಈಗಾಗಲೇ ಅಲ್ರಿ, ಈಗ 2-3 ಸಾರಿ ಐತ್ರಿ ಅದು. ಸರ, ನಾವು ನೀವು ಕೂಡಿ ಹೋಗ್ಬೇಕಾದ್ರೆ ನಮಗೆ ಏನು ಅಂದಳ್ರಿ, ಆ ಜರ ರೆಸ್ಪಾನ್ಸಿಬಲ್ ಕಿಮ್ಮತ್ ಕೊಡೋದು ಏನ್ರಿ ಆದ್ರಿ?
ಹೀಗೆ ನ್ಯಾಯಕ್ಕಾಗಿ ಹೋರಾಟ ಮಾಡುತ್ತಿರುವ ಇವರು ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಡಿ ದೇವರಾಜ ಅರಸು ಹಿಂದುಳಿದ ವಿದ್ಯಾರ್ಥಿಗಳ ಮೆಟ್ರಿಕ್ ನಂತರದ ಬಾಲಕಿಯರ ಹಾಸ್ಟೆಲ್ನಲ್ಲಿರುವ ವಿದ್ಯಾರ್ಥಿಗಳು. ಈ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿನಿಯರಿಗೆ ಹಲವು ಸಮಸ್ಯೆಗಳಿದ್ರೂ ಅದಕ್ಕೆ ಕ್ಯಾರೆ ಎನ್ನುತ್ತಿಲ್ಲ. ಏನಾದರೂ ಪ್ರಶ್ನೆ ಮಾಡಿದ್ರೆ ಈ ವಾರ್ಡನ್ ವಿದ್ಯಾರ್ಥಿನಿಯರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದಲ್ಲದೆ ಅವರ ಮೇಲೆ ಹಲ್ಲೆಗೆ ಮುಂದಾಗ್ತಾಳಂತೆ. ಇದರಿಂದ ಬೇಸತ್ತ ವಿದ್ಯಾರ್ಥಿಗಳು ಈ ವಾರ್ಡನ್ ಅನ್ನ ತೆಗೆದು ಹಾಕಬೇಕು. ಅಲ್ಲದೆ ಮತ್ತಿಬ್ಬರು ಸಿಬ್ಬಂದಿಗಳಾದ ಶೈಲಾ ಚೋರ್ಗಿ, ಶೋಭಾ ಪಾಟೀಲ್ರನ್ನ ಕೂಡ ತೆಗೆದು ಹಾಕುವಂತೆ ವಿದ್ಯಾರ್ಥಿಗಳು ಆಗ್ರಹಿಸಿದ್ದಾರೆ.
ಈ ಸಮಸ್ಯೆಗಳು ಎಷ್ಟು ಅದಾವ ಮೇಡಮ್ ಬಿ ಕೇರ್ಲೆಸ್ ಮಾಡಕತ್ತಾರ, ಅಧಿಕಾರಿಗಳು ಕೇರ್ಲೆಸ್ ಮಾಡಕತ್ತಾರ. ಮೊದಲನೇ ಸಮಸ್ಯೆ ನೀರಿನ ಸಮಸ್ಯೆ. ಪ್ರತಿಯೊಬ್ಬರಿಗೂ ನೀರ್ ಎಷ್ಟು ಮುಖ್ಯ ಅಂತ ಹೇಳಿ ನಿಮ್ಗೆ ಎಲ್ಲರಿಗೂ ಗೊತ್ತು. ಅದ್ರಾಗ ಲೇಡೀಸ್ಗಳು ಫಸ್ಟ್ ನೀರ್ ಬೇಕ್ರಿ. ಆದ್ರೂ ಪ್ರತಿಯೊಂದು ಮೇಡಮ್ ಹೇಳಿದ ಬಳಕೆ ಮೇಡಮ್ ಬಂದ್ ಮಾಡ್ತಾರ. ಇನ್ನೊಂದು ಎರಡನೇದು ಲೈಬ್ರರಿ ಸಮಸ್ಯೆ.
ಮೇಡಮ್ ಹೆಸರೇನ್ರಿ ಮೇಡಮ್?
ಸುನಂದ ಜಟ್ಗೋಲ್ರಿ. ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ಅಂತೂ ಮೊದ್ಲೇ ಮಾಡೇ ಇಲ್ರಿ ಅವ್ರು. ಕಂಪ್ಯೂಟರ್ ಸಮಸ್ಯೆ ರೀ, ಕಂಪ್ಯೂಟರ್ ಮೊದ್ಲೇ ನೋಡಕ್ಕೆ ಹೋಗಲ್ರಿ. 1-2 ವರ್ಷ ಐತ್ರಿ ನಮ್ಕಿಂತ ಫಸ್ಟ್ ಕಂಪ್ಯೂಟರ್ ಬಂದಿದ್ರೆ ಕಂಪ್ಯೂಟರ್ ರಿಪೇರಿನೇ ಮಾಡಿಲ್ರಿ. ಮಾಡಂತ ಹೇಳಿದ್ರೆ ಏನಾದ್ರೂ ಒಂದ್ ಕಾರಣ ಹೇಳ್ತಾರ್ರಿ. ಮತ್ತ ಅಡುಗೆ ಊಟ ಸಮಸ್ಯೆ ರೀ. ಎಲ್ಲರೂ ಸೋಡಾ ಅಡುಗೆದಾಗ ಹಾಕಿದ್ರು ನಮ್ ಸಿಬ್ಬಂದಿ ವರ್ಗದವ್ರು ಏನ್ ಮಾಡ್ತಾರೆ, ಚಾದಾಗ ಹಾಕ್ತಾರ್ರಿ. ಮ್ಯಾಗ್ಜಿನ್ ಸಮಸ್ಯೆ ರೀ. ಮ್ಯಾಗ್ಜಿನ್ ರೀ ಒಟ್ಟ ಬರಂಗೇ ಇಲ್ರಿ. ಮೇಡಮ್ ಎಷ್ಟ್ ಸಲ ಹೇಳಿದ್ರು, ಅಧಿಕಾರಿ ಬಿ ಹೇಳ್ಯಾರಿ, ಯಾರು ಅವ್ರ ಒಟ್ಟ ಕೇರ್ಲೆಸ್ ಮಾಡ್ಯಾರ ನೋಡ್ರಿ.
ಅವ್ರು ಇದು ಮಾಡ್ಬಿಡ್ರಿ ಭಾಳ ಪದೇ ಪದೇ.
ಹೇಳ್ರಿ ಆ ಮೇಡಮ್ ಭಾಳ ಈಗಾಗಲೇ ಅಲ್ರಿ, ಈಗ 2-3 ಸಾರಿ ಐತ್ರಿ ಅದು. ಸರ, ನಾವು ನೀವು ಕೂಡಿ ಹೋಗ್ಬೇಕಾದ್ರೆ ನಮಗೆ ಏನು ಅಂದಳ್ರಿ, ಆ ಜರ ರೆಸ್ಪಾನ್ಸಿಬಲ್ ಕಿಮ್ಮತ್ ಕೊಡೋದು ಏನ್ರಿ ಆದ್ರಿ?
ಸರಿ ಇಲ್ಲ, ಸುಮಾರು ಇದೆ ಅಂತ ಹೇಳ್ತಾರೆ. ಏನ್ ಮಾಡಿ ಹಚ್ಕೊಳತ್ ಹೇಳ್ರಿ ಅವ್ರಿಗೆ.
ಇಲ್ಲ ಇಲ್ಲ, ಅವ್ರಿಗೂ ಬೇಸರ ಆಗೈತೆ ತಂಗಿ.
ಮನೆ ಫೋನ್ ಹಚ್ಚಿ ಸರಿ ಇಲ್ಲ ಅಂತ ಹೇಳ್ತಾರೆ.
ಏನ್ ಸರಿ ಇಲ್ಲ, ಅವ್ರ ಕೂತ್ ಕಳ್ಸ್ತಾರ ಏನ್ ನಮ್ಗೆ ಹಂಗಿರುತ್ತೆ? ಅವ್ರ ಡ್ಯೂಟಿ ಏನ್ ಮಾಡ್ತಾರ ಹಂಗಾರ ರೀ? ನಮ್ಗೆ ಹಂಗಲ್ಲ ಅನ್ನೋದು.
ಸುಮ್ ಸಸ್ಮೆ ತೆಗೆದ್ ಬಿಡ್ರಿ, ಹೋಗಲಕ್ಕ ಅವ್ರಿಗೆ.
ಕರೆಕ್ಟ್ ಆಗಿ ಬರಂಗಿಲ್ಲ. ನಾವು ಫೋನ್ ಹಚ್ಬೇಕು, ಬಂದ್ ನೋಡ್ತಾರೆ, ಏನ್ ನೋಡೋದಿಲ್ರಿ ಸರ್. ಒಂದ್ ವಾರ ಟೈಮ್ ಕೊಟ್ಟಿದ್ದಾರೆ, ಆಗಿತ್ತು
ಮ್ಯಾಗ್ಝಿನ್ ತಗೊಂಬನ್ ಏನ್.
ಮುಳ್ಳು ಹಂದಿಯನ್ನ ಭೇಟಿಯಾಡಿ ಹಂದಿ ಮಾಂಸ ಸೇವಿಸೋ ವಿಡಿಯೋ ಮಾಡಿದ ಯುವಕನನ್ನ
ನೋಡ್ರಿ ಈ ಕಡೆ ಸುಲೇರ. ಏಯ್, ಎಲ್ಲಿ ಸುಲೇರ್ ನೋಡ್ರಿ ಈ ಕಡೆ ಸ್ವಲ್ಪ. ನೋಡಿ ಫ್ರೆಂಡ್, ಹೆಂಗ್ ಸಿಗ್ತಾರೆ.
ನೋಡಿ ಫ್ರೆಂಡ್, ಕೇಕ್ ತಿನ್ನೋರ್ ಇದ್ರೆ ಯಾರಾದ್ರೂ ಬನ್ರಿ, ಇಲ್ಲ ಐತೆ ನೋಡಿ. ತಿನ್ನೋರ್ ಇದ್ರೆ ಲೈಕ್ ಕೊಡ್ರಿ, ತಿನ್ನೋರ್ ಇದ್ರೆ ಬೇಡ.
ಆ ವಾರ್ಡ್ನಲ್ಲಿ ಹೋಗ್ಬೇಕಾದ್ರೂ ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಆ ವಾರ್ಡ್ ಮಕ್ಕಳ ಪರಿಸ್ಥಿತಿ ಹೇಳಲಾಗದು. ಇನ್ನು ಆ ವಾರ್ಡ್ ಚರಂಡಿ ವಾಸನೆಯಿಂದ ಮಕ್ಕಳ ಶಿಕ್ಷಣಕ್ಕೆ ಅಡ್ಡಿಯಾಗಿ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ.
ಹೌದು, ಇಂತಹ ದೃಶ್ಯಗಳು ಕಂಡು ಬಂದಿದ್ದು ವಿಜಯಪುರ ಜಿಲ್ಲೆಯ ಕೋಲ್ಹಾರ ಪಟ್ಟಣದ 14ನೇ ವಾರ್ಡ್ನಲ್ಲಿ. ಈ ವಾರ್ಡ್ನಲ್ಲಿ 200ಕ್ಕಿಂತಲೂ ಹೆಚ್ಚಿನ ಜನಸಂಖ್ಯೆ ಹೊಂದಿದ್ದರೂ ಸುಮಾರು 2 ದಶಕಗಳಿಂದ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಸರ್ಕಾರ ವಿಫಲವಾಗಿದೆ ಎಂದು ವಾರ್ಡ್ನ ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಮತ್ತು ಹುಳ ಉಪ್ಪಡಿ ಸೇರ್ತಾರೆ ಸರ. ಇಲ್ರಿ, ನಾವು ಅಡುಗೆ ಮಾಡ್ದಲ್ಲಿ ಹುಳ ಉಪ್ಪಡಿ ಇರ್ತಾರೆ ಸರ. 3-4 ಹುಡುಗರು ಸತ್ತಾರ ಸರ, ನೀರಾಗ ಬಿದ್ರಿ. ಮತ್ತು ಅದಕ್ಕೇನು ಉತ್ಪನ್ನ ಮಾಡ್ತೀರ ಮಾಡ್ರಿ ಸರ. ಹಾವು ಬರೋದು, ಚೇಳು ಬರೋದು, ಹುಳ ಬರೋದ್ರಿ, ಹುಡುಗರು ಸಾಯೋದು, ಜಡ್ಡು ಬರೋದು, ಜಾಪತ್ ಬರೋದ್ರಿ. ನಾವು ಅಡುಗೆಯಲ್ಲಿ ಮಾಡ್ಕೊಂಡು ತಿನ್ನೋಣ್ರಿ ಸರ. ಏನು ಇರಬೇಕು, ನಾವು ಸಾಯ್ಬೇಕ್ರಿ. ಈ ಪರಿ ನೀರು ಬರ್ತಾರೆ ಸರ. ಹೆಂಗೆ ಮಾಡೋಣ್ರಿ ಸರ? ಇದಕ್ಕೆ ಉಜ್ಪನ್ ಮಾಡ್ರಿ ನಮ್ಗೆ. ಇದನ್ನ ಮುಚ್ಚುತ್ತೀರೋ ಏನು ಹಿಂಗೆ ನಮ್ಮ ಹುಡುಗರು ಸಾಯ್ಲು ಬಿಡ್ಲು, ಏನು ನಾವು ಮೇಲೆ ಹಾಕೊಂಡು ಹಗ್ಗ ಹಾಕೊಂಡು ನಾವು ಸಾಯೋಣ, ಹುಡುಗರು ಗುಡ್ರಿ ಸರ. ಈ ಪರಿ ಮಾಡ್ತಾರ ನೋಡ್ರಿ ಸರ್. ಇದು ಊರಲ್ಲಿದ್ದು ಬರ್ತೈತ್ರಿ ಸರ್. ಈ ಪಂಚಾಯತಿ ಹೇಳಿದ್ರು ಪಂಚಾಯತರ್ದು ಅದು ಮಾಡಲ್ರಿ, ಚೇರ್ಮನ್ ಹೇಳಿದ್ರು ಚೇರ್ಮನ್ ಅದು ಮಾಡಲ್ರಿ. ನಾವು ಇದ್ರಲ್ಲಿದ್ದು ನಾವು ಏನು ಉತ್ಪನ್ನ ಆಗೋಣ್ರಿ ಸರ.
ಇನ್ನು ಪ್ರತಿನಿತ್ಯ ಜನರು ಚರಂಡಿ ವಾಸನೆಯಿಂದ ಹಲವಾರು ರೋಗಗಳಿಗೆ ತುತ್ತಾಗುತ್ತಿದ್ದಾರೆ. ಅಲ್ಲದೆ ಸಂಬಂಧಪಟ್ಟ ವಾರ್ಡ್ ಸದಸ್ಯ ವಿರೂಪಾಕ್ಷಿಗೆ ಹಲವಾರು ಬಾರಿ ದೂರುಗಳನ್ನು ನೀಡಿದ್ರೂ ಕ್ಯಾರೆ ಎನ್ನುತ್ತಿಲ್ಲ. ಬೇಜವಾಬ್ದಾರಿ ಹೇಳಿಕೆ ನೀಡಿ ಶಾಸಕರಿಗೆ ಅನೇಕ ಬಾರಿ ನಾನು ಹೇಳಿದ್ದೇನೆ, ಆದರೆ ಶಾಸಕರು ಯಾವುದೇ ಉತ್ತರ ಕೊಡುತ್ತಿಲ್ಲ. ಅದಕ್ಕಾಗಿ ನಾನು ನನ್ನ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡುತ್ತೇನೆಂದು ಕುಂಟು ನೆಪ ಹೇಳ್ತಾರೆ.
ನಾವು ಅಲ್ಲಿ ಆರಿಸಿ ಬಂದು 4 ವರ್ಷ ಆತು. ಆ ವಾಡಿಗೆ ಚೀಫ್ ಆಫೀಸರ್ನ ತೋರಿಸಿದೆವು, R&Rನ ತೋರಿಸಿದೆವು, ಬಬಲೇಶ್ವರ ತಂದರು. ಬರೇ ಚೀಫ್ ಆಫೀಸರ್ ಹೇಳ್ತಾರ, ದುಡ್ಡು ಕೊಟ್ರೆ ಹಾಕ್ತೀವಿ ಅಂತಾರೆ, ದುಡ್ಡನ್ನ ಬಿಡಾಕಿಲ್ಲ MLA ಸಾಹೇಬ್ರು. ನಾವು ಬಬಲೇಶ್ವರ ಕರ್ಕೊಂಬಂದ ಇದು ಮಾಡಿದೆವು. ಮತ್ತು ಅವನು ಬರೇ ಅದನ್ನು ಆಶ್ವಾಸನೆ ಹೇಳಕತ್ತಾನ. MLA ಸಾಹೇಬ್ರಿಗೆ ಭೇಟಿ ಆಗಂದ್ರೆ ಹಾಕ್ತಾರ, ಇಲ್ಲಿಕ ಹಾಕುದಿಲ್ಲ ಅಂತ ಹೇಳಾಕ್ತಾನ. ಮತ್ತು ಮೊನ್ನೆ ಅದನ್ನು ಹೇಳ್ದ. ಮತ್ತು ಈಗ 50 ಕೋಟಿ ಬಂದತ್ತಂತಾರ, ಆದ್ರೆ ಒಂದು ಸ್ವಲ್ಪ ಹಾಕಿ ಇದು ಮಾಡ್ಬೇಕು. ಅಲ್ಲಿ ಮಲೇರಿಯಾ ಆಗಾಕತ್ತೈತಿ, ಗಟ್ರ ಒಟ್ಟ ನೀರ ಕಂಡಾಟಿ ಐತಿ, ಊರು ನೀರ ಅಲ್ಲಿ ಬರ್ತೈತಿ. ಏನು ಮಾಡಿದ್ರು ಅಲ್ಲಿ ಏನೋ ಯಾರು ದಾದ್ ಮಾಡೋರ್ಯಾರ.
ಮುಂದಿನ ವಿಚಾರ ಏನ್ರಿ ನೀವು?
ಮುಂದಿನ ವಿಚಾರ ಅಂದ್ರೆ ನಾವು ಏನು ಹೇಳಿ ಸಾಕಾಗೈತಿ, ಏನು ರಾಜಾರಾಮ್ ಕೊಟ್ಟು ಮನೆಗೆ ಹೋಗೋದು ಒಂದೇ ಉಳ್ದೈತಿ.
ಇನ್ನಾದರೂ ಬಸವನಾಡಿನ ಶಾಸಕರಾದ ಶಿವಾನಂದ್ ಪಾಟೀಲ್ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ದಿನನಿತ್ಯದ ಸಾವನ್ನ ಮಡಿಲಲ್ಲಿ ಕಟ್ಟಿಕೊಂಡು ಜೀವನ ನಡೆಸುತ್ತಿರುವ ಜನರಿಗೆ ನ್ಯಾಯ ಒದಗಿಸಿಕೊಡಬೇಕು ಎನ್ನುವುದೇ FM ವಾಹಿನಿಯ ಕಳಕಳಿ.
ಕ್ಷುಲ್ಲಕ ಕಾರಣಕ್ಕಾಗಿ ಎರಡು ಗುಂಪುಗಳ ಮಧ್ಯೆ ಹೊಡೆದಾಟದಲ್ಲಿ ಐವರಿಗೆ ಗಂಭೀರ ಗಾಯಗಳಾದ ಘಟನೆ ಹುಬ್ಬಳ್ಳಿ ತಾಲೂಕಿನ ಅಂಚಟಗೇರಿ ಗ್ರಾಮದಲ್ಲಿ ನಡೆದಿದೆ. ವಿನಾಕಾರಣದಿಂದ ಪ್ರಾರಂಭವಾದ ಜಗಳ ವಿಕೋಪಕ್ಕೆ ತಿರುಗಿ ಸವರ್ಣೀಯರು ಪರಿಶಿಷ್ಟ ಪಂಗಡದ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದು, ಅದರಲ್ಲಿ ತಿಪ್ಪಣ್ಣ ಮಾಳಿಗ್ಮನಿ, ರಾಘವೇಂದ್ರ, ದುರ್ಗೇಶ್, ಪರಶುರಾಮ್, ಗೋವಿಂದ್ ಎಂಬುವರಿಗೆ ಗಂಭೀರ ಗಾಯಗಳಾಗಿವೆ. ಇನ್ನು ಅವರನ್ನ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸಲಾಗಿದೆ. ಈ ಕುರಿತು ಹುಬ್ಬಳ್ಳಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಒಂದು ಸ್ವಲ್ಪ ಸರ್, ಒಂದು 2 ನಿಮಿಷ.
ಆಗಿನ ಹೇಳ್ತಾ ಇದ್ದೀನಿ, ಒಂದು ತಾಸಿನ ಹೇಳ್ತಿದ್ದೇನೆ ನಿಮಗೆ.
ಒಂದು ಸ್ವಲ್ಪ ಸರ್, ಒಂದು 2 ನಿಮಿಷ.
ಆಗಿನ ಹೇಳ್ತಾ ಇದ್ದೀನಿ, ಒಂದು ತಾಸಿನ ಹೇಳ್ತೀನಿ.
ಮನೆಯ ಬೀಗ ಮುರಿದು ಮನೆ ಕಳ್ಳತನ ಮಾಡಿ 2.40 ಲಕ್ಷ ಮೌಲ್ಯದ ಚಿನ್ನಾಭರಣಗಳ ಎಗರಿಸಿದ ಘಟನೆ ಹುಬ್ಬಳ್ಳಿಯ ಕೇಶವಪುರದ ಮಥುರಾ ಎಸ್ಟೇಟ್ನಲ್ಲಿ ನಡೆದಿದೆ. ಫೆಬ್ರವರಿ 27ರಂದು ಸುನೀತಾ ರಾಮಚಂದ್ರ ನಾಯಕ್ ಎಂಬುವವರ ಮನೆಗೆ ಬೀಗ ಹಾಕಿಕೊಂಡು ತವರು ಮನೆಗೆ ಹೋಗಿದ್ರು. ಈ ಸಂದರ್ಭದಲ್ಲಿ ಮನೆಯ ಇಂಟರ್ಲಾಕ್ ಮುರಿದು ಕಳ್ಳರು ಒಳ ಪ್ರವೇಶ ಮಾಡಿದ್ದಾರೆ. ಬೆಡ್ರೂಮಿನ ತಿಜೋರಿ ಒಳಗಿದ್ದ 2 ಬಂಗಾರದ ಬಳೆ, ನೆಕ್ಲೆಸ್, 30,000 ನಗದು ಸೇರಿದಂತೆ ಒಟ್ಟು 2.40 ಲಕ್ಷ ಮೌಲ್ಯದ ಚಿನ್ನಾಭರಣಗಳನ್ನ ಕಳ್ಳತನ ಮಾಡಿದ್ದಾರೆ. ಮನೆಗೆ ಬಂದು ನೋಡಿದಾಗ ಕಳ್ಳತನದ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ಈ ಕುರಿತು ಕೇಶವಾಪುರ ಪೊಲೀಸ್. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಐತಿಹಾಸಿಕ ಗುಮ್ಮಟನಗರಿಯಲ್ಲಿ ಹಾಡುಹಗಲೇ ಕಳ್ಳತನಕ್ಕೆ ಯತ್ನ, ಹೆಲ್ಮೇಟ್ ಧರಿಸಿ ಫಿಲ್ಮಿ ಸ್ಟೈಲ್ನಲ್ಲಿ ಫೈನಾನ್ಸ್ ಬ್ಯಾಂಕ್ ದರೋಡೆ ಮಾಡಿದ ಖದೀಮರು, ದರೋಡೆಕೋರರ ಬಂಧನಕ್ಕೆ ಜಾಲ ಬೀಸಿದ ಪೊಲೀಸರು. ಬಾವಿಯಲ್ಲಿ ಈಜಲು ಹೋಗಿ ಯುವಕರಿಬ್ಬರು ನೀರು ಪಾಲು, ಬಾವಿಯಿಂದ ಯುವಕನ ಮೃತದೇಹ ಹೊರತೆಗೆದ ಅಗ್ನಿಶಾಮಕ ದಳದ ಸಿಬ್ಬಂದಿ, ಮುಂದುವರೆದ ಮತ್ತೋರ್ವ ಯುವಕನ ಮೃತದೇಹದ ಶೋಧ ಕಾರ್ಯ. ನಿಂಬೆನಾಡಲ್ಲಿ ಬೀದಿಗಿಳಿತು ವಿದ್ಯಾರ್ಥಿನಿಯರ ಹೋರಾಟ, ವಿದ್ಯಾರ್ಥಿಗಳ ಕೇರ್ ಮಾಡಬೇಕಾದ ವಾರ್ಡನ್ ವರ್ತನೆಗೆ ಬೇಸತ್ತ ವಿದ್ಯಾರ್ಥಿನಿಯರು. ಟಿಕ್ಟಾಕ್ ಮಾಡಿ ಎಡವಟ್ಟು ಮಾಡಿಕೊಂಡ ಯುವಕರು, ಮುಳ್ಳು ಹಂದಿ ಬೇಟೆಯಾಡಿ ಟಿಕ್ಟಾಕ್ ಮಾಡಿದ ವಿಡಿಯೋ ಇದೀಗ ಸಖತ್ ವೈರಲ್. ಮೊಸರು ನಾಡಿನಲ್ಲಿ ಕೆಸರಲ್ಲಿ ಬದುಕುತ್ತಿರುವ ಕುಟುಂಬಗಳು, ಕ್ಯಾರೆ ಎನ್ನದ ವಾರ್ಡ್ನ ಸದಸ್ಯರು, ಎಚ್ಚೆತ್ತುಕೊಳ್ತಾರ ಬಸವನಾಡಿನ ಶಾಸಕರು. ಮತ್ತೆ FM news ಮರುವಾರ್ತೆಗಳನ್ನ ಬೆಳಗ್ಗೆ 8:30 ಹಾಗೂ 10 ಗಂಟೆ, ಮಧ್ಯಾಹ್ನ 2 ಗಂಟೆ, ರಾತ್ರಿ 8:30 ಹಾಗೂ 11 ಗಂಟೆಗೆ ಪ್ರಸಾರವಾಗುತ್ತದೆ. ತಪ್ಪದೇ ವೀಕ್ಷಿಸಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ FM news Kannada, ನಿಮ್ಮ ಧ್ವನಿಗೆ ನಮ್ಮ ಬಲ.
Envato.
Envato.
ಉತ್ತರ ಕರ್ನಾಟಕದಲ್ಲಿ ಹೆಸರುವಾಸಿಯಾದ NL Tile Art Private Limited showroom ಈಗ ನಿಮ್ಮ ಐತಿಹಾಸಿಕ ನಗರಿ ವಿಜಯಪುರದಲ್ಲಿ. ಎನ್ಎಲ್ ಟೈಲ್ ಆರ್ಟ್ಸ್ ಉತ್ತರ ಕರ್ನಾಟಕದ wholesale and retailer exclusive showroom ಹೊಸದಾಗಿ ಉದ್ಘಾಟನೆಗೊಂಡಿದ್ದು, ಇಲ್ಲಿ ಎಲ್ಲ ತರಹದ tiles, marbles, bathrooms, kitchen, elevation, parking tile, sanitary ware ಸೇರಿದಂತೆ ಇನ್ನಿತರ ಹೊಸ ಡಿಸೈನ್ ಒಳಗೊಂಡ ಟೈಲ್ಸ್ಗಳು ಲಭ್ಯವಿದ್ದು, ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ mobile number 9731310770, 9980384747 ಹಾಗೂ 9901442727. ಸ್ಥಳ NL Tile Art Private Limited, plot number 86, KIADB Aliabad Industrial Area, near Rajguru Foods, Vijayapura. NL Tile ಇನ್ನಿತರ ಶಾಖೆಗಳು ಬೆಂಗಳೂರು, ಮೈಸೂರು, ಮಂಗಳೂರಿನಲ್ಲಿ ಲಭ್ಯವಿದ್ದು, ಉತ್ತಮ ಗುಣಮಟ್ಟದ ಹೋಲ್ಸೇಲ್ ಅಂಡ್ ರಿಟೇಲರ್ ಟೈಲ್ಸ್ಗಳಿಗಾಗಿ ಇಂದೇ ನಿಮ್ಮ ಸಮೀಪದ ಶೋರೂಮ್ಗೆ ಭೇಟಿ ನೀಡಿ.
ಮಲಬಾರ್ ಗೋಲ್ಡನ್ ಡೈಮಂಡ್ಸ್ ಪ್ರಸ್ತುತಪಡಿಸುತ್ತಿದೆ ಆರ್ಟಿಸ್ಟ್ರಿ ಬ್ರಾಂಡೆಡ್ ಜ್ಯುವೆಲರಿ ಶೋ. ಇದೇ ಫೆಬ್ರವರಿ 15ರಿಂದ 23ರವರೆಗೆ ನಮ್ಮ ವಿಜಯಪುರ ಶೋರೂಮ್ನಲ್ಲಿ ಮಾತ್ರ. ಗೋಲ್ಡ್, ಡೈಮಂಡ್ ಮತ್ತು ಪ್ರೆಷಿಯಸ್ ಜೆಮ್ ಜ್ಯುವೆಲರಿಯ ವಿಶೇಷ ಪ್ರದರ್ಶನ ಹಾಗೂ ಮಾರಾಟ. ಪಡೆಯಿರಿ ರೂಪಾಯಿ 125 ಕಡಿತ ಪ್ರತಿ ಗ್ರಾಂ ಚಿನ್ನಾಭರಣಗಳ ಮೇಕಿಂಗ್ ಚಾರ್ಜಸ್ ಮೇಲೆ ಮತ್ತು ಶೇಕಡ 20ರವರೆಗೆ ಕಡಿತ ವಜ್ರದ ಮೌಲ್ಯದ ಮೇಲೆ.
Malabar Gold and Diamonds. Celebrate the beauty.
ನಮ್ಮ ಗುರೂಜಿರವರ ಪ್ರಕಾರ ಗ್ರಹಗತಿಗಳ ವ್ಯತ್ಯಾಸದಿಂದ ಯಾವುದೋ ಜನ್ಮದ ಪಾಪಕರ್ಮಗಳಿಂದ ಈ ಜನ್ಮದಲ್ಲಿ ದೋಷಗಳು ಸುತ್ತಿಕೊಳ್ಳುತ್ತವೆ. ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಕೋರ್ಟ್ ಕೇಸ್, ಆಸ್ತಿ ವಿಚಾರ, ಆರೋಗ್ಯ, ಸಂತಾನ, ಮದುವೆ, ಸತಿಪತಿ ಕಲಹ, ವಿಚ್ಛೇದನ, ಎಷ್ಟೇ ಸಂಪತ್ತಿದ್ರೂ ಮನಃಶಾಂತಿ ಇಲ್ಲದೆ ಇರೋದು, ಹೀಗೆ ಒಂದಲ್ಲ ಒಂದು ಸಮಸ್ಯೆ ಕಾಡ್ತಾನೆ ಇರುತ್ತೆ. ಅಷ್ಟೇ ಅಲ್ಲ, ಮಾಟ ಮಂತ್ರ, ದುಷ್ಟಶಕ್ತಿ, ವಾಮಾಚಾರ ಇನ್ನಿತರ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಇದಕ್ಕೆ ಶಾಶ್ವತವಾದಂಥ ಪರಿಹಾರ ಕೊಡ್ತಾರೆ ನಮ್ಮ ಗುರುಜಿ. ನೀವು ಎಷ್ಟೋ ಜ್ಯೋತಿಷ್ಯಗಳನ್ನ ಭೇಟಿ ಮಾಡಿರ್ತೀರಾ, ಅವ್ರ ಹತ್ರ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡಿರ್ತೀರಾ, ಸಾವಿರಾರು ದೇವಸ್ಥಾನಗಳನ್ನ ಸುತ್ತಿರ್ತೀರಾ, ಪೂಜೆಗಳನ್ನ, ಹೋಮ ಹವನಗಳನ್ನ ಸಹ ಮಾಡಿಸಿರ್ತೀರಾ. ಆದ್ರೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿರೋದಿಲ್ಲ.
ಚಿಂತೆ ಮಾಡಬೇಡಿ, ನಿಮ್ಮ ಎಲ್ಲ ಸಮಸ್ಯೆಗಳಿಗೆ 100ಕ್ಕೆ 100ರಷ್ಟು ಪರಿಹಾರ ಮಾಡಿಕೊಡ್ತಾರೆ ನಮ್ಮ ಗುರೂಜಿ.
ಜೀವನದಲ್ಲಿ ಒಂದು ಸಲ ಮನೆ ಕಟ್ಟಬೇಕು ಅಂತ ಆಸೆ ಇತ್ತು. ಆದರೆ ಮನೆ ಕಟ್ಟಕ್ಕೆ ಹೋದಾಗೆಲ್ಲ ತುಂಬ ತೊಂದರೆ ಆಗ್ತಾಯಿತ್ತು. ಲೋನ್ ಆಗ್ತಾ ಇರಲಿಲ್ಲ, ಹಣಕಾಸಿನ ತುಂಬ ತೊಂದರೆ ಆಗ್ತಾಯಿತ್ತು ಹಣಕಾಸಿಂದ.
ಮತ್ತು ಏನು ಮಾಡೋದಪ್ಪ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ ನಮಗೆ. ತುಂಬ ಕಷ್ಟ ಆಗ್ತಾಯಿತ್ತು. ಅರ್ಧ ಮನೆ ಕಟ್ಟಿ ನಿಲ್ಲಿಸ್ಬಿಟ್ಟಿದ್ವಿ. ಮುಂದಕ್ಕೆ ಏನು ಮಾಡೋದು ಅಂತ ನಮ್ಗೆ ಗೊತ್ತಾಗ್ತಾನೇ ಇರಲಿಲ್ಲ.
ಗುರುಗಳ ಮಾರ್ಗದರ್ಶನದಂತೆ ಅವ್ರು ಹೇಳಿದ ಪ್ರಕಾರ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ದೀವಿ. ಇವತ್ತು ಅವ್ರು ಹೇಳಿದ ಪ್ರಕಾರ ಮಾಡಿದ್ದಕ್ಕೆ ನಾವು ಈ ಥರ ಮನೆ ಕಟ್ಸಿದ್ದೀರಿ. ಇವಾಗ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಇದ್ದೀರಿ. ಇವಾಗ ಏನೂ ತೊಂದರೆ ಇಲ್ಲ. ಸಣ್ಣ ಪುಟ್ಟ ತೊಂದರೆ ಇದ್ರೂ ಎಲ್ಲ ಅನುಕೂಲ ಆಗ್ತಾ ಇದೆ.
ಕೇರಳದ ಶ್ರೀ ಕಾಳಿಕಾದೇವಿಯ ಅನುಗ್ರಹದಿಂದ ಅಷ್ಟಮಂಗಳ, ದೈವ ಪ್ರಶ್ನೆ, ರಾಶಿ ಪ್ರಶ್ನೆ, ಹಸ್ತ ಸಾಮುದ್ರಿಕ ಹಾಗೂ ಜಾತಕ ವಿಶ್ಲೇಷಣೆಯಿಂದ ನಿಮ್ಮ ಸಮಸ್ಯೆಗಳ ಮೂಲವನ್ನ ಶೋಧಿಸಿ ಅಷ್ಟದಿಗ್ಬಂಧನ, ಮಹಾಮಂಡಲ ಪೂಜೆ, ಹೋಮ ಹವನ ಹಾಗೂ ಕೇರಳದ ಪ್ರಸಿದ್ಧ ಮೋಡಿ ಪದ್ಧತಿಯಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಅತಿ ಶೀಘ್ರದಲ್ಲಿ ಪರಿಹಾರ ನೀಡ್ತಾರೆ.
ನಮ್ಮ ಹೆಸರು ಭವ್ಯ ಅಂತ, ಇವ್ರು ನಮ್ಮ ಮನೆಯವ್ರು ಸಂತೋಷ್ ಅಂತ. ನಾವಿಬ್ಬರು ಲವ್ ಮಾಡ್ತಾ ಇದ್ವಿ 5 ಇಯರ್ಸಿಂದ. ಮನೇಲಿ ಒಪ್ತಾ ಇರಲಿಲ್ಲ. ಸೊ ಆಗಿದ್ರು ಎಲ್ಲರ ದೂರ ಹೋಗಿ ಮದುವೆ ಆಗೋಣ, ಚೆನ್ನಾಗಿರ್ಬೇಕು ಅಂತ ಅಂದ್ಕೊಂಡ್ವಿ. ಆದರೆ ನಮ್ಮ ತಂದೆ ತಾಯಿನ ಮತ್ತು ಇವ್ರ ತಂದೆ ತಾಯಿನ ಒಪ್ಪಿಸಿ ಮದುವೆ ಆಗಬೇಕು ಅಂತ ನಮ್ಗೆ ಇಷ್ಟ ಇತ್ತು.
ನಮ್ಮಿಬ್ಬರದ್ದು ಬೇರೆ ಬೇರೆ ಕಷ್ಟ ಇತ್ತು. ಆದರೆ ಅವ್ರ ಮನೆಯಲ್ಲಿ ಒಪ್ತಾ ಇರಲಿಲ್ಲ. ಆದರೆ ಈ ಇವಳೇ ಬೇಕಂತ ನನಗೆ ಹಠ ಇತ್ತು. ಬಟ್ ಆದರೆ ಇವಾಗ ಪಡೆದಿದ್ದೀನಿ ಗುರೂಜಿಯಿಂದ.
ಹೀಗೆ ಪೂಜೆ ಪುನಸ್ಕಾರ ಎಲ್ಲ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಗುರುಜಿಗಳ ಹತ್ರ ಹೋದ್ವಿ. ಸೊ ಅವ್ರು ಹೇಳಿದೆಲ್ಲ ಮಾಡಿದ್ವಿ.
ಅವ್ರ ತಂದೆ ತಾಯಿನೂ ಇಷ್ಟಪಟ್ಟಿದ್ದಾರೆ, ನಮ್ಮ ತಂದೆ ತಾಯಿನೂ ಇಷ್ಟಪಟ್ಟು ಆಶೀರ್ವಾದ ಕೊಟ್ಟಿದ್ದಾರೆ. ಅದು ನಮ್ಮ ಗುರೂಜಿಯಿಂದ. ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ನನಗೆ ಆವಾಗವಾಗ ಹುಷಾರಿರ್ತಿರ್ಲಿಲ್ಲ. ಒಂದೊಂದು ಸಾರಿ ಆರಾಮಾಗಿರ್ತಾ ಇದ್ದೆ, ಒಂದೊಂದು ಸಾರಿ ವೀಕಾಗಿರ್ತಾ ಇದ್ದೆ. ಸುಮಾರು ಡಾಕ್ಟ್ರ್ ಹತ್ರ ತೋರಿಸಿದ್ವಿ, ಆದರೆ ನಮ್ಮ ಆರೋಗ್ಯ ಸಮಸ್ಯೆ ಮಾತ್ರ ಬಗೆಹರಿಲಿಲ್ಲ. ಎಷ್ಟೋ ಜನ ನಿಮಗೆ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ ಹೇಳಿ ಎದುರಿಸಿದವರೇ ಹೊರ್ತು ನಮಗೆ ಧೈರ್ಯ ಹೇಳಿ ನಮ್ಮ ಸಮಸ್ಯೆನ ಬಗೆಹರಿಸೋರೇ ಇರಲಿಲ್ಲ. ಕೊನೆಗೆ ನಮ್ಮ ಗುರುಜಿಯವ್ರ ಹತ್ರ ಹೋದ್ವಿ. ಅವರು ನಮ್ಮ ಆರೋಗ್ಯ ಸಮಸ್ಯೆ ಕೇಳಿ ನಿಮ್ಗೆ ಇಷ್ಟೇ ದಿನದೊಳಗೆ ನಿಮ್ಮ ಆರೋಗ್ಯ ಸಮಸ್ಯೆ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಇವತ್ತು ನಾನು ಆರಾಮಾಗಿದ್ದೀನಿ, ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲ. ಇದಕ್ಕೆಲ್ಲ ಕಾರಣ ನಮ್ಮ ಗುರುಜಿಯವರು.
ಇವರ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ತಂದುಕೊಟ್ಟಿದ್ದು ನಮ್ಮ ಗುರೂಜಿ. ಗುರೂಜಿ ಅವರನ್ನ ಒಮ್ಮೆ ನೇರವಾಗಿ ಭೇಟಿ ಮಾಡೋದ್ರಿಂದ ನಿಮ್ಮ ಸಾಕಷ್ಟು ಸಮಸ್ಯೆಗಳು, ಹಲವಾರು ಚಿಂತೆಗಳು ದೂರ ಆಗುತ್ತವೆ. ಹಾಗಾಗಿ ನೀವು ಸಹ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಸ್ಗೆ ಕಾಲ್ ಮಾಡಿ ಹಾಗೂ ಗುರೂಜಿಯನ್ನ ಭೇಟಿ ಮಾಡಿ. ಖಾಯಂ ವಿಳಾಸ: hotel tourist lodge, room number 117, Vijayapura. ದೂರವಾಣಿ ಸಂಖ್ಯೆ 9880360435.
ಆರ್ಮಿಯಲ್ಲಿ ಸೇರುವ ಆಸೆ ಇದೆ? ಭಾರತಾಂಬೆಗೆ ಸೇವೆ ಸಲ್ಲಿಕೆ ತರಬೇತಿಗೆ ಹಣದ ಕೊರತೆ ನಿಮಗಿದೆ? ವಿಜಯಪುರದಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಇಂಡಿಯನ್ ಆರ್ಮಿ ಅಕಾಡೆಮಿಯಲ್ಲಿ ಉಚಿತ ಸೇನಾ ತರಬೇತಿಯ ಲಾಭ ಪಡೆಯಿರಿ. ನಗರದಲ್ಲಿ ಪ್ರತಿಷ್ಠಿತ ಹೊಂದಿದ ಇಂಡಿಯನ್ ಆರ್ಮಿ ಅಕಾಡೆಮಿ ದೈಹಿಕ ಹಾಗೂ ಲಿಖಿತ ಪರೀಕ್ಷೆ ತರಬೇತಿಯಲ್ಲಿ ಪ್ರವೇಶಗಳು ಪ್ರಾರಂಭವಾಗಿವೆ. ಆರ್ಮಿ ಅಕಾಡೆಮಿ ಸಂಸ್ಥೆಗೆ ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಉಚಿತ ತರಬೇತಿ ನೀಡಲಾಗುತ್ತದೆ. ಮಹಿಳೆಯರಿಗೆ army, BSF, CRPF, SSC, police ದೈಹಿಕ ಲಿಖಿತ ತರಬೇತಿ ನೀಡುತ್ತಿದ್ದು, ವಿಜಯಪುರ, ಬಾಗಲಕೋಟ, ಗದಗ, ಹಾವೇರಿ, ಶಿವಮೊಗ್ಗ, ಉಡುಪಿ, ಚಿಕ್ಕಮಗಳೂರು, ದಾವಣಗೆರೆ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಧಾರವಾಡ ಈ ಜಿಲ್ಲೆಯ ವಿದ್ಯಾರ್ಥಿಗಳು ಭಾಗವಹಿಸಬಹುದು. ಇಲ್ಲಿ ತರಬೇತಿ ಪಡೆದ ವಿದ್ಯಾರ್ಥಿಗಳು ಉನ್ನತ ಹುದ್ದೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು ಸಂಸ್ಥೆಯ ಹೆಮ್ಮೆಯ ವಿಷಯವಾಗಿದೆ. ವಿಶಾಲವಾದ ಮೈದಾನ, ಮಾಜಿ ಸೈನಿಕರಿಂದ ತರಬೇತಿ ನೀಡಲಾಗುವುದು. ಹಾಗಾದ್ರೆ ಇನ್ನೇಕೆ ತಡ? ತರಬೇತಿ ಪಡೆಯಲು ಇಚ್ಛಿಸುವವರು ಇಂದೇ ನಮ್ಮ ಅಕಾಡೆಮಿಗೆ ಸಂಪರ್ಕಿಸಿ. ಮೊಬೈಲ್ ನಂಬರ್ 9113699218 ಹಾಗೂ 7795462270. ಸ್ಥಳ Indian Army Academy, Jamadar complex, third floor, near Nitin hospital, Shahu Nagar, Vijayapura.
ಹಬ್ಬಗಳ ಪ್ರಯುಕ್ತ ಧಮಾಕಾ ಸೇಲ್, ಮಹಿಳೆಯರ ಮನ ಗೆಲ್ಲುವ ಆಕರ್ಷಣೀಯ ವಿವಿಧ ವೆರೈಟಿ ಸಾರಿಗಳು ನಗರದ ಸಿದ್ದೇಶ್ವರ ದೇವಸ್ಥಾನದ ಗುರುಕುಲ್ ರಸ್ತೆಯಲ್ಲಿರುವ ದೇವಿ ಸಿಲ್ಕ್ಸ್ ಅಂಡ್ ಸಾರೀಸ್. ಸೀರೆ ಪ್ರತಿಯೊಂದು ಮಹಿಳೆಯರ ಸೌಂದರ್ಯದ ಉಡುಪಾಗಿದೆ. ಹಬ್ಬಗಳ ಪ್ರಯುಕ್ತ ಧಮಾಕಾ ಸೇಲ್ ನೀಡುತ್ತಿದ್ದು, ಹೊಸ ಡಿಸೈನ್ಗಳನ್ನೊಳಗೊಂಡ exclusive sarees, wedding sarees, Kanchipuram silk sarees, soft silk sarees, Banaras saree, fancy cotton saree, cotton saree ಹಾಗೂ ನವೀನ ಮಾದರಿಯ ಹೊಸ ಡಿಸೈನಿಂಗ್ ಒಳಗೊಂಡ dress materials, wedding ghagra designer ಸೇರಿದಂತೆ ವಿವಿಧ ನೂತನ ವಿನ್ಯಾಸದ ಸಾರಿಗಳು ಲಭ್ಯ. ನೀವು ಅಂದ ಚಂದದ ಸಾರಿ ಕೊಳ್ಳಲು ಉತ್ಸುಕರಾಗಿದ್ದೀರಾ? ಹಾಗಾದ್ರೆ ಇಂದೇ ಸಂಪರ್ಕಿಸಿ ದೇವಿ ಸಿಲ್ಕ್ಸ್ ಅಂಡ್ ಸಾರೀಸ್, ಶ್ರೀ ಸಿದ್ದೇಶ್ವರ ದೇವಸ್ಥಾನ ರಸ್ತೆ, Elameli complex, opposite Tanishq showroom, Gurukul ರಸ್ತೆ, ವಿಜಯಪುರ. ಮೊಬೈಲ್ ನಂಬರ್ 9448380785 ಹಾಗೂ 7899975695.
ನಿರಂತರ ಸುದ್ದಿಗೆ ಸಬ್ಸ್ಕ್ರೈಬ್ ಮಾಡಿ FM news Kannada ಹಾಗೂ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಖಚಿತಪಡಿಸಿಕೊಳ್ಳಿ. ಧನ್ಯವಾದಗಳು.